ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Jagapathi Bhagya Vlogs YouTube channel. Friends, ಇವತ್ತು ಏನಂದರೆ ತುಂಬ ತರಕಾರಿ ಇತ್ತು, ಪಲಾವ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾನು ಯಾವ ಥರ ಪಲಾವ್ ಮಾಡಿದ್ದೀನಿ ಅಂತ ನೋಡ್ಕೊಂಬರೋಣ.
ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಒಂದು 4-5 ಟೊಮೊಟೊ ತೊಗೊಂಡಿದ್ದೀನಿ, ಒಂದು 3 ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಚಿಕ್ಕದು 2 ಈರುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಬಟಾಣಿ ನಿನ್ನೆ ನೈಟೇ ನೆನೆಸಿಟ್ಟಿದ್ದೆ ನಾನು, ಬಟಾಣಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಕುಕ್ಕರು ಆಯಿಲ್ ಹಾಕಿಡ್ತೀನಿ. ನೋಡಿ ಫ್ರೆಂಡ್ಸ್, ದೊಡ್ಡ ಕುಕ್ಕರ್ ಇಟ್ಟಿದ್ದೀನಿ ನಾನು, ಗ್ಯಾಸ್ ಹಚ್ತೀನಿ ಇವಾಗ. ಇಷ್ಟು ನೋಡಿ ಕುಕ್ಕರ್ ಕಾಯ್ದಿದೆ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಎಣ್ಣೆ ಹಾಕೊತಾ ಇದ್ದೀನಿ ಇದಕ್ಕೆ. ನಿಮ್ಗೆ ಎಷ್ಟು ಅಂದಾಜು ನೋಡಿಕೊಂಡು ಹಾಕೋಬೋದು ಫ್ರೆಂಡ್ಸ್, ನಾನು ಕಡಿಮೆನೇ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊತೀನಿ. ಸ್ಪೀಡ್ ಇಟ್ಟಿದ್ದೀನಿ, ಆದರೂ ಕಾಯ್ತಾ ಇದೆ ಫ್ರೆಂಡ್ಸ್. ನೋಡಿ, ಆಗಲೇ ಗ್ಯಾಸ್ ಖಾಲಿ ಆಗಿತ್ತು, ಅದನ್ನು ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಗ್ಯಾಸ್ ತುಂಬಿಸ್ಕೊಂಡು ಬಂದರು. ಬಂದಮೇಲೆ ಇವಾಗ ಆನ್ ಮಾಡ್ತಾ ಇದ್ದೀನಿ. ಅವಾಗ ಏನಕ್ಕೆ ಕುಕ್ಕರ್ ದಪ್ಪ ಇದೆ, ಕಾಯ್ತಾ ಇಲ್ಲ, ಗ್ಯಾಸ್ ಖಾಲಿ ಆಗಿಬಿಟ್ಟಿದೆ, ನೋಡಿ ಇಲ್ಲ ನಾನು ಸ್ಪೀಡ್ ಇಟ್ಟಿದ್ದೀನಿ ಅಂತ ಅಂದ್ಕೊಂಡು ಹಂಗೆ ಅದು ಮಾಡ್ತಾ ಇದ್ದೀನಿ. ಅದು ಇದೇನೇ ಆಗಿರಲಿಲ್ಲ ಅದು. ಇವಾಗ ಆನ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಇವಾಗ ಕಾಯ್ತಾ ಇದೆ. ಇದಕ್ಕೊಂದು 5-6 ಕಾಳು ಮೆಣಸು ಹಾಕ್ತಾ ಇದ್ದೀನಿ, ಮತ್ತು ಒಂದು 2 ಎಲೆ ಚಕ್ಕೆ ಎಲೆ ಹಾಕಿದ್ದೀನಿ. ನೋಡಿ ಇವಾಗ ಫ್ರೆಂಡ್ಸ್, ಗ್ಯಾಸ್ ಇರಲಿಲ್ಲ ಅಂದರೆ ಹೆಂಗೆ ಅಡುಗೆ ಮಾಡೋದು ನೋಡಿ. ಅವಾಗ ಗ್ಯಾಸ್ ಫುಲ್ ಖಾಲಿ ಆಗ್ಬಿಟ್ಟಿದೆ, ನಾನು ನೋಡಿಲ್ಲ. 2 ನಿಮಿಷ ಆದರೆ ಏನು ಗ್ಯಾಸ್. ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ ಇವಾಗ ಫ್ರೆಂಡ್ಸ್. ನೋಡಿ, ಇದರಲ್ಲೇ ಟೊಮೊಟೊ ಕ್ಯಾರೆಟ್ ಎಲ್ಲ ಮಿಕ್ಸ್ ಹಾಕಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಇದು ಬಟಾಣಿ ನೆನೆಯಿಟ್ಟಿದ್ದೆ ನೋಡಿ, ನಿನ್ನೆ ನೈಟೇ ನೆನೆಯಿಟ್ಟಿದ್ದೀನಿ ನಾನು. ಸೂಪರ್ ಆಗಿದೆ ವೆಜ್ ಪಲಾವ್ ನೋಡಿ ಫ್ರೆಂಡ್ಸ್ ಇದು.
ಇದಕ್ಕೆ ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನು ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ನೋಡಿ, ನಾನು ತೊಗೊತಾ ಇರೋದು 2 ಗ್ಲಾಸು 1.75 ತೊಗೊತೀನಿ. ಸಾಲ್ಟ್ ಫ್ರೆಂಡ್ಸ್ ಇದಕ್ಕೆ ತಕ್ಕಷ್ಟು. ನೋಡಿ, ಖಾರ 1 ಸ್ಪೂನ್ ಹಾಕಿದ್ದೀನಿ. ಮತ್ತು ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ, ಅರ್ಧ ಸ್ಪೂನು. ಫ್ರೆಂಡ್ಸ್, ಇದು ಖಾರ ಕಡಿಮೆ ಇದೆ. ನಿಮ್ಗೆ ಬೇಕಂದರೆ ಇದು ಚಿಲ್ಲಿ ಪೌಡ್ರನ್ನ ತೆಗೆದ್ಬಿಟ್ಟು ನೀವು ಹಸಿಮೆಣಸಿನ್ಕಾಯಿ ಕೂಡ ಹಾಕೋಬೋದು, ಯೂಸ್ ಮಾಡ್ಬೋದು. ನಾನು ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿಲ್ಲ. ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಸ್ಮೆಲ್ ಬರ್ತಿದೆ. ಒಂದು 2-3 ನಿಮಿಷ ಅದು ಮಾಡಲಿ, ಅಕ್ಕಿ ತೊಳ್ಕೊಂಬರ್ತೀನಿ. ಫ್ರೆಂಡ್ಸ್ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಇದು. ಫ್ರೆಂಡ್ಸ್ ನೋಡಿ, ನಾನು ಹಾಕಿರೋದು 2 ಗ್ಲಾಸ್ ಅಕ್ಕಿ. ಫ್ರೆಂಡ್ಸ್, ದೊಡ್ಡದಂದರೆ ದೊಡ್ಡ ಗ್ಲಾಸ್ ಅಲ್ಲ, ಚಿಕ್ಕ ಲೋಟ ಇದೆ, ಅದರಲ್ಲೇ 2 ಹಾಕಿದ್ದೀನಿ. ನಮ್ಮ ಫ್ಯಾಮ್ಲಿಗೆ ಅದು ಕರೆಕ್ಟ್ ಆಗುತ್ತೆ. ಫ್ರೆಂಡ್ಸ್, ಅಕ್ಕಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಈ ಥರ ಫ್ರೈ ಮಾಡ್ಕೋಬೇಕು, ತಿರುಗಬೇಕು ಅದನ್ನು. ನೋಡಿ ಫ್ರೆಂಡ್ಸ್, ಇದಕ್ಕೆ ಕೊತ್ತಂಬರಿ ಪುದೀನ ಏನಾದರೂ ಇದ್ದರೆ ಮಿಕ್ಸ್ ಮಾಡ್ಬೋದು. ಫ್ರೆಂಡ್ಸ್, ಖಾಲಿಯಾಗಿದೆ ನನ್ನ ಹತ್ರ, ಕೊತ್ತಂಬರಿ ಪುದೀನ ಎರಡೂ ಇಲ್ಲ. ಕರಿಬೇವು ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ನೀರನ್ನ 1 ಗ್ಲಾಸು, 2, 3, 4. ಫ್ರೆಂಡ್ಸ್ ನೋಡಿ, 2 ಗ್ಲಾಸ್ ಅನ್ನ ಮಾಡಿದೆ, 4 ಗ್ಲಾಸ್ ನೀರು ಹಾಕಿದ್ದೀನಿ. ನೋಡಿ, ಈ ಥರ ನೀರು ಹಾಕಿದ್ಮೇಲೆ ಒಂದು ಸ್ವಲ್ಪ ತಿರುವಿ ಅದನ್ನು ಅಕ್ಕಿ ಎಲ್ಲ ತಳಕು ಅಂಟ್ಕೊಂಡ್ಬಿಡುತ್ತೆ, ಕುತ್ಕೊಳ್ಳುತ್ತೆ. ಈ ಥರ ಇದಾಗುತ್ತೆ ಇದು. ನೋಡಿ ಫ್ರೆಂಡ್ಸ್, 2 ವಿಸಿಲ್ ಕುದಿಸ್ತೀನಿ. 2 ವಿಸಿಲ್ಗಾದರೆ ಪರ್ಫೆಕ್ಟ್ ಆಗಿಬಿಡುತ್ತೆ ರೈಸು. ಫ್ರೆಂಡ್ಸ್, ಇನ್ನೊಂದೇನು, ಕುಕ್ಕರ್ ಯೂಸ್ ಮಾಡೋದು ತುಂಬ ಡೇಂಜರ್ ಅಂತಾರೆ, ಬಟ್ ನಿಧಾನವಾಗಿ ನೋಡಿಕೊಂಡು ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಇದರಲ್ಲೇ ಕುಕ್ಕರಲ್ಲೇ ಉಲ್ಟಾ ಮತ್ತು ಸೀದಾ ಎರಡೂ ಕಡೆ ಇರುತ್ತೆ, ಸೀದಾ ಹಾಕಬೇಕು.
ನೋಡಿ, ಇದ್ರ ಮೇಲೆ ಹೆಂಗೆ ನೋಡೋದು ಅಂದರೆ ಫ್ರೆಂಡ್ಸ್, ಇದ್ರ ಮೇಲೆ ನಂಬರ್ ಇರುತ್ತೆ. ಆ ನಂಬರ್ ಉಲ್ಟಾ ಸೀದಾ ನೋಡಿಕೊಂಡು ಮಾಡ್ಬೇಕು ಫ್ರೆಂಡ್ಸ್. ನಂಬರ್ ಬಂದಿರೋದನ್ನ ಮೇಲೆ ಮಾಡಿ, ಬರದೇ ಇರೋದನ್ನ ಕೆಳಗಡೆ ಮಾಡಿ, ಅದೇ ಉಲ್ಟಾ ನೋಡಿ ಫ್ರೆಂಡ್ಸ್. ನಿಧಾನವಾಗಿ ನೀಟಾಗಿ ಮಾಡಿಕೊಂಡ್ರೆ ಏನು ತೊಂದರೆ ಇಲ್ಲ ಫ್ರೆಂಡ್ಸ್. ನೋಡಿ, ಇವಾಗ ಕುದೀತಾ ಇದೆ. ಕ್ಲೋಸ್ ಮಾಡಿಬಿಡ್ತೀನಿ. ಒಂದರಿಂದ ಎರಡು ವಿಸಿಲ್ ಆದರೆ ಸಾಕು ಫ್ರೆಂಡ್ಸ್. ಇದನ್ನು ನೋಡಿಕೊಂಡು ನೀಟಾಗಿ ಮುಚ್ಚಬೇಕು ಫ್ರೆಂಡ್ಸ್. ನೋಡಿ, ಕೂಲ್ ಆಗಿದೆ ಇವಾಗ. ನೋಡಿ ಫ್ರೆಂಡ್ಸ್, ತರಕಾರಿ ರೈಸು ಎಲ್ಲ ಬೆಂದಿದೆ ನೋಡಿ. ನೋಡಿ ಫ್ರೆಂಡ್ಸ್, ವೆಜ್ ಪಲಾವು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬಂದವರು ಇವಾಗ ಹೊರಗಡೆ ಕುತ್ಕೊಂಡವ್ರೆ, ಊಟಕ್ಕೆ ಬನ್ನಿಸ್ಬೇಕು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಜಗಪತಿ ಬಗ್ಗೆ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಮ್ಮ ವೈಫ್ ತುಂಬ ಕಷ್ಟ ಬಿದ್ದು ವಿಡಿಯೋ ಮಾಡ್ತಾಯಿದ್ದಾರೆ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಬಡವರ ಮಕ್ಕಳ ಮನೆ ಬೆಳೆಸಿ. ಇವತ್ತು ನಮ್ಮ ಬಡವರ ಮನೆಯಲ್ಲಿ ವೆಜ್ ಬಿರಿಯಾನಿ ಮಾಡಿದ್ದಾರೆ. ತರಕಾರಿ ತುಂಬ ತರಕಾರಿ ಹಾಕ್ಬಿಟ್ಟು ನೋಡಿ ಎಲ್ಲ ಹಾಕಿ ಕೊಡ್ತವ್ರೆ.
ವೆಜ್ ಬಿರಿಯಾನಿ ನಮ್ಮ ಯಜಮಾನನಿಗೆ ಬಿರಿಯಾನಿ ಅಂದ್ರೆ ತುಂಬ ಇವತ್ತು ವೆಜ್ ಬಿರಿಯಾನಿ ಒಳ್ಳೆ ತರಕಾರಿ.
ನೋಡಿ ಹಾಕಿ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ನಂದೇನೆಂದರೆ ನನಗೆ ಇಷ್ಟ ಪ್ರಕಾರ ಒಂದು ಮಾತು ಹೇಳ್ತೀನಿ. ಇದೆಲ್ಲ ನನ್ನ ಫ್ಯಾಮಿಲಿ ನೋಡಿ, ನನ್ನ ಮಕ್ಕಳು, ನನ್ನ ಹೆಂಡತಿ, ಇವರೆಲ್ಲ ತುಂಬ ಇಷ್ಟ. ಒಂದು ಪದ ಇದೆ ಫ್ರೆಂಡ್ಸ್, ಅದು my family is my best brand.
ವಾ
My family is my best brand ಅಂತ ಹೇಳ್ತಾರಲ್ವ, ನಮ್ಮ ಫ್ಯಾಮಿಲಿ ನಂಗೆ ಒಂದು ಬ್ರ್ಯಾಂಡ್ ಇದ್ದಂಗೆ friends.
ವಾ
My family is my best brand. Family is first, other is next.
ವಾ, super.
Okay, family is first, other is. ದಯವಿಟ್ಟು ಏನು ಕೇಳ್ತಾ ಇದ್ದೀನಿ ಅಂದರೆ, ನೀವು ನಿಮ್ಮ ಫ್ಯಾಮ್ಲಿಗೆ, ನನ್ನ ಅಣ್ಣ ತಮ್ಮಂದಿರೇ, ನೀವು ನಿಮ್ಮ ಕುಟುಂಬದವರ ಜೊತೆ ಎಷ್ಟೋ ಕೆಲಸದಲ್ಲಿ ಬ್ಯುಸಿಯಾಗಿ ಡೈಲಿ 1 ಅವರ್ ಮಕ್ಕಳಿಗಾಗಿರ್ಬೋದು, ವೈಫ್ಗೆ ಟೈಮ್ ಕೊಡಿ. ನಿಮ್ಮ ಸುಖ ಸಂಸಾರನೇ ಖುಷಿಯಾಗಿರುತ್ತೆ, ನಿಮ್ಮ ಮನೆನೇ ಚೆನ್ನಾಗಿರುತ್ತೆ, ನಿಮ್ಮ ಮನೆ ಬೆಳಗುತ್ತೆ. ಫಸ್ಟ್ ಫ್ಯಾಮಿಲಿ ಫ್ರೆಂಡ್ಸ್. ಎಷ್ಟೋ ಟೆನ್ಷನ್ ಇರಲಿ, ನಾವು ಆಚೆ ಆಟೋ ಓಡಿಸ್ತಿರ್ತೀವಿ, ಆಫೀಸ್ ಕೆಲಸ, ಯಾವುದೋ ಟೆನ್ಷನ್ ಬಂದ್ಬಿಟ್ಟು ಇವ್ರ ಮೇಲೆ ರೇಗಬಾರ್ದು. ದಯವಿಟ್ಟು ರೇಗಬೇಡ, ಅದನ್ನೆಲ್ಲ ಅಲ್ಲೇ ಬಿಟ್ಬಿಡಿ. ಅಲ್ಲೇ ಬಿಟ್ಟು ಕೂಲಾಗಿ ಜೀವನದಲ್ಲಿ ಬಂದಿರಲು ಏನು ತೊಗೊಂಡು ಬರಲು ಏನು ತೊಂದಿರುವ, ಹೋಗಲು ಏನು ತೊಂದಿರುವ, ಏನೂ ಇಲ್ಲ. ಯಾವುದು ಶಾಶ್ವತವಲ್ಲ, ವ್ಯಕ್ತಿನೇ ಶಾಶ್ವತವಲ್ಲ, ವ್ಯಕ್ತಿ ಶಾಶ್ವತವಲ್ಲ, ವ್ಯಕ್ತಿತ್ವ ಶಾಶ್ವತ ಹಿರಿಯರು ಹೇಳಿದ್ದಾರೆ. ದಯವಿಟ್ಟು ಒಂದು ಚಿಕ್ಕ ನಿಮ್ಮ ಚಿಕ್ಕವನು ಅನ್ಕೊಳ್ಳಿ, ಏನಾದರೂ ಅಂದ್ಕೊಳ್ಳಿ, ಈ ಮಾತು ಹೇಳಿದರೆ ಸಾರಿ. ದಯವಿಟ್ಟು ಫ್ಯಾಮ್ಲಿಗೆ ಒಂದು ಟೈಮ್ ಕೊಡೋಣ, ಖುಷಿಯಾಗಿರೋಣ. ಇವತ್ತು ವೆಜ್ ಬಿರಿಯಾನಿ ನಾವು ಒಬ್ಬರು ತಿನ್ನೋದ್ರಲ್ಲಿ ಖುಷಿ ಇರಲ್ಲ, ಹಂಚ್ಕೊಂಡು ತಿಂದರೆ ಎಷ್ಟು ಖುಷಿ ಫ್ರೆಂಡ್ಸ್. ನೆಮ್ಮದಿ ಇದ್ದರೆ ನೆಮ್ಮದಿ ಆಗಿರ್ಬೇಕಂತ ಡಿ ಬಾಸ್ ಹೇಳಿದ್ದಾರೆ. ನೋಡಿ, ಈ ಫ್ಯಾಮಿಲಿ ಜೊತೆ ಇದ್ದರೆ ನೆಮ್ಮದಿ ಆಗಿರ್ಬೇಕು ಫ್ರೆಂಡ್ಸ್. ನೋಡಿ, ನೆಮ್ಮದಿಯಿಂದ ಕಷ್ಟಪಟ್ಟು ದುಡಿದು ಬಂದಿದ್ದೀನಿ, ಮಧ್ಯಾಹ್ನ ಬಂದಿದ್ದೀನಿ, ಇವಾಗ ನೈಟ್ ಹೋಗಬೇಕು. ಈಗ ವೆಜ್ ಬಿರಿಯಾನಿ ಮಾಡಿದ್ದೀವಿ. ದಯವಿಟ್ಟು ಫ್ಯಾಮಿಲಿ ಜೊತೆ ನಮ್ಮ ಮೂಲಂಗಿ ಅಂದರೆ ತುಂಬ ಇಷ್ಟ. ನೋಡಿ, ಶಕ್ತಿಗೋಸ್ಕರ ಮೂಲಂಗಿ ಇಟ್ಟಿದ್ದಾರೆ, ಊಟ ತಿಂತಾ ಇದ್ದೀವಿ.
ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಆಲ್ರೆಡಿ ನನಗೆ 18,500 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಫೇಸ್ಬುಕ್ಕಲ್ಲಿ 33,000 ಫಾಲೋವರ್ಸ್ ಆಗಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ 24,000 ಫಾಲೋವರ್ಸ್ ಆಗಿದ್ದಾರೆ. ಆಲ್ರೆಡಿ ಮಿಲಿಯನ್ ಗಟ್ಟಲೆ ಓಡ್ತಾ ಇದೆ. ಆಲ್ರೆಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನೂ ತುಂಬ ಮಾಡ್ತಾ ಇದ್ದೀರಾ.
ತುಂಬ ಮಾಡ್ತಾ ಇದ್ದೆ.
ಇನ್ನೂ ಜಾಸ್ತಿ ಇದರಲ್ಲಿ ಸಪೋರ್ಟ್ ಮಾಡಿ ದಯವಿಟ್ಟು. ಈ ಬಡಪಾಯಿ ಜಗಪತಿನ ಎಂದು ಮರಿಬೇಡಿ ಅಂತ ಹೇಳುತ್ತಾ ನನ್ನ ಚಿಕ್ಕ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಆಂಜನೇಯ. ಅವ್ರು ಮಾತಾಡ್ಕೋತಾರೆ ಫ್ರೆಂಡ್ಸ್.
ಆಯ್ತು ಫ್ರೆಂಡ್ಸ್, ಎಲ್ಲರೂ ಏ ಕುತ್ಕೊಂಬ, ಆ ಕಡೆ ಕೂಚ್.
ಬನ್ನಿ ಊಟ ಮಾಡೋಣ, ಊಟ ಮಾಡೋದು ಹಸು ಆಗ್ತಾಯಿದೆ ತುಂಬ.
ಹಾಂ, ಮಾಡ್ರಿ ಮಾಡ್ರಿ, ನಿಧಾನ ಹೋಗಿ ಮಾಡ್ರಿ. ಬಾ ಮಾ, ಕುತ್ಕೋ. ಅಲ್ಲಿದೆ ನೋಡಿ ಡಬ್ಬ, ಎತ್ಕೊಂಬ. ಹಾಯ್ ಮಾಡ, ಊಟ ಮಾಡೋಣ ಬನ್ನಿ. ಏನು
ಬಾನನ ಬನ್ನಿ.
ಏ ನಾಚ್ಕೊಳ್ಳೋದು ನೋಡ್ರಿ ಈಕಿ.
ನಮ್ಮ ಮನೆ ಮುದ್ದು ಭಾಗ್ಯಲಕ್ಷ್ಮಿ ಸರಿ, ಒಂದು ಮಹಾಲಕ್ಷ್ಮಿ, ಭಾಗ್ಯಲಕ್ಷ್ಮಿ,
ಲಕ್ಷ್ಮಿ. ಹಾಂ, ಎಲ್ಲ ಲಕ್ಷ್ಮಿ, 9 ಲಕ್ಷ್ಮಿ ರೀ ಈಗ ಒಬ್ಬಕ್ನೆ.
ಅಷ್ಟಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ಸಿರಿಲಕ್ಷ್ಮಿ
ಹಾಂ, ಅಬ್ಬಾ ಅಬ್ಬಾ ಅಬ್ಬಾ.
ಎಲ್ಲ ಇವರೇ ಫ್ರೆಂಡ್ಸ್.
ನೋಡಿ, ನಾವು ಒಂದೊಂದು ಹೆಸರಿಟ್ರೆ ನನ್ನ ಮಗಳಿಗೆ 9 ಹೆಸರು ಇಟ್ಬಿಟ್ಟಿದ್ದಾನೆ ನಮ್ಮ ಯಜಮಾನ.